ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ನಿಮ್ಮ ಮೇಘ. ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಇನ್ಯಾವ ಥರ ವ್ಲಾಗ್ಸ್ಗಳು ಬೇಕು ಅಂತ ನಿಮಗೆ ಹೇಳಬೇಕಾದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಕಾಶಿ ವಿಶ್ವನಾಥ ದರ್ಶನ ಮೇಳ ಇಟ್ಕೊಂಡಿದ್ರು ವಿಜಯನಗರ ಫಸ್ಟ್ ಸ್ಟೇಜಲ್ಲಿ. ಇದು 19ನೇ ತಾರೀಕೆ ಸ್ಟಾರ್ಟ್ ಆಗಿದೆ, 2ನೇ ತಾರೀಕು ಕ್ಲೋಸ್. I mean ಇವತ್ತು ಸಂಡೇ. ಸೊ ಇಲ್ಲಿಗೆ ಹೋಗೋಣ ಅಂತ ಅವತ್ತು ಅಂದ್ಕೊಂಡ್ವಿ. ಶಿವರಾತ್ರಿ ಹಬ್ಬಕ್ಕೆ ಊರಿಗೆ ಹೋಗಿದ್ವಿ, ಸೊ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಸಂಡೇ ಆಗಿತ್ತಲ್ಲ, ಹೇಗಿದ್ರು ರಜೆ ಮತ್ತು ಇವತ್ತೇ ಲಾಸ್ಟ್ ಅಲ್ವಾ, ಅದಕ್ಕೆ ಇವತ್ತು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೀವು ನೋಡ್ತಾ ಇರ್ಬೋದು, ಎಂಟ್ರೆನ್ಸಲ್ಲಿ ಇಲ್ಲಿ ಇದು ಲಿಂಗ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಶಿವಲಿಂಗ. ಆ್ಯಂಡ್ ನೋಡ್ತಾ ಇರ್ಬೋದು, ಸುತ್ತಮುತ್ತ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿನ ಜ್ಞಾನ ವಿಜ್ಞಾನ ದಿವ್ಯ ದರ್ಶನ ಮೇಳದ ಇದ್ರದ್ದೆಲ್ಲ ಒಂದು ವಿಶೇಷತೆಗಳು ಅಂದರೆ ಏನೇನೆಂದರೆ, ಇಲ್ಲಿ 50 ಅಡಿ ಎತ್ತರದ ಕಾಶಿ ವಿಶ್ವನಾಥ ಮಂದಿರವನ್ನು ಏರ್ಪಡಿಸಿದ್ರು. ಹಾಗೆ 21 ಅಡಿ ಎತ್ತರದ ರೂಬಿ ಕಲ್ಲಿನ ಶಿವಲಿಂಗ ನಾನು ತೋರಿಸಿದ್ನಲ್ಲ, ಶಿವಲಿಂಗ ಇಲ್ಲಿ ವಿಡಿಯೋದಲ್ಲಿದೆ, ನೀವು ನೋಡಿ, ಪೂರ್ತಿ ವಿಡಿಯೋ ನೋಡಿ, ಯಾವಾಗ ನೀವೇ ನೋಡ್ಬೋದು. ಮತ್ತು ಮನಸ್ಸನ್ನು ಹಿಡಿತದಲ್ಲಿಡಲು ಯಾವ್ಯಾವ ಥರ ಅವಶ್ಯಕವಾದ ಮಾಹಿತಿ ಮತ್ತು ವಿಧಾನದ ನಿರೂಪಣೆ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಮತ್ತು ಗೃಹಸ್ಥದಲ್ಲಿ ಸಾಮರಸ್ಯದ ಜೀವನ ನಡೆಸಲು ಉಪಯುಕ್ತ ಜೀವನ ದರ್ಶನ, ಅದ್ರದ್ದು ಯಾವ್ಯಾವ ಥರ ನಾವು ಇರಬೇಕು ಅನ್ನೋದನ್ನ ಚಿತ್ರದ ಮುಖಾಂತರ ತೋರಿಸ್ತಾರೆ. ನವದುರ್ಗಿಯರ ದರ್ಶನ ಇದೆ, ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ ಇದೆ. ಎಲ್ಲ ಕೂಡ ಇದರಲ್ಲಿ ವಿಡಿಯೋ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಎಲ್ಲ ಕೂಡ ಮಿಸ್ ಮಾಡದೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಪೂರ್ತಿ ವಿಡಿಯೋನ ನೋಡಿ. ಮತ್ತು ಮೌಲ್ಯಗಳ ಪ್ರಯೋಗ ವಿವರಿಸುವ ಆಟಗಳು ಯಾವ್ಯಾವು, ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಯಾವ ಥರ ಇರಬೇಕು, ನಾವು ಗುರಿ ಸಾಧನೆ ಬಗ್ಗೆ ಯಾವ ಥರ ಸಮಾಲೋಚನೆ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ನಾನು ಅಲ್ಲಲ್ಲಿ ವಿಡಿಯೋಗಳು ಮಾಡಿದ್ದೀನಿ, ಅದನ್ನೆಲ್ಲ ದಯವಿಟ್ಟು ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಿದ್ದೆಯಲ್ಲಿರ್ತಕ್ಕಂಥ ಕುಂಭಕರ್ಣನ ಯಾವ ಥರ ಇವರು ಸಹೋದರಿಯರು ಎದ್ದೇಳಿಸ್ತಾ ಇದ್ದಾರೆ, ಈ ದೃಶ್ಯವನ್ನು ಕೂಡ ನೀವು ನೋಡ್ಬೋದು. ನೋಡಿ, ಅಲ್ಲಿ ಯಾವ ಥರ ಎದ್ದೇಳ್ತಾ ಇದೆ ಕುಂಭಕರ್ಣ ಅಂತ.
ಈ ದೃಶ್ಯ ನೋಡಿದ ನಂತರ 12 ಜ್ಯೋತಿರ್ಲಿಂಗ ದರ್ಶನವನ್ನು ಮಾಡೋಣ ಬನ್ನಿ. ನೋಡ್ತಾ ಇರ್ಬೋದು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. 12 ಜ್ಯೋತಿರ್ಲಿಂಗಗಳನ್ನು ಸಹ ಇಲ್ಲಿ ನೋಡ್ಬೋದು. ಇವಾಗ ನೀವು ನೋಡುತ್ತಾ ಇರ್ಬೋದು, ಮೊದಲನೇದಾಗಿ ಸೋಮನಾಥ, ಎರಡನೇದು ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥ, ವೈದ್ಯನಾಥೇಶ್ವರ. ಅಲ್ಲೇ ಆ ದೇವ್ರ ಬಗ್ಗೆ ಎಕ್ಸ್ಪ್ಲೈನ್ ಕೂಡ ಮಾಡಿರ್ತಾರೆ ಪಕ್ಕದಲ್ಲಿ, ಅಲ್ಲಿ ನೀವು ನೋಡ್ತಾ ಇರ್ಬೋದು. ಇದನ್ನು ಕೂಡ ಓದ್ಕೊಂಡು ದೇವ್ರ ದರ್ಶನ ಕೂಡ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಭೀಮಶಂಕರ, ರಾಮೇಶ್ವರಂ, ನಾಗೇಶ್ವರ, ವಿಶ್ವನಾಥ, ತ್ರಯಂಬಕೇಶ್ವರ, ಕೇದಾರನಾಥ, ಗ್ರೀಶನೇಶ್ವರ, ಇವಾಗ ನೀವು ನೋಡ್ತಾ ಇರ್ಬೋದು 12 ಜ್ಯೋತಿರ್ಲಿಂಗ ದರ್ಶನ ಆದ ನಂತರ ಇಲ್ಲಿ ತುಂಬ ಚೆನ್ನಾಗಿ ದೊಡ್ಡದಾಗಿ ಒಂದು ಶಿವಲಿಂಗ ಇದೆ. ಅಲ್ಲಿ ಎಂಟ್ರೆನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ವಾಟರ್ದು ಡಿಸೈನಿಂದ ಎಲ್ಲ ಮಾಡಿದರು. ಮತ್ತು ಇದೆಲ್ಲ ತುಂಬಾ ಚೆನ್ನಾಗಿತ್ತು. ಡೆಕೋರೇಷನ್ ಅಂತೂ ತುಂಬಾ ಸಖತ್ತಾಗಿ ಮಾಡಿದರು. ಇವಾಗ ಒಳಗಡೆ ಈ ಥರ ಹೋದರೆ ಒಳಗಡೆ ತುಂಬಾ ಚೆನ್ನಾಗಿ ಲಿಂಗಗಳು ನೋಡಬೇಕು. ಶಿವಲಿಂಗ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಅಲ್ಲಿನ ಡೆಕೋರೇಷನ್ ಆಗಲಿ, ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಟೋಟಲಿ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಬಂದ ನಂತರ ಇಲ್ಲಿ ಲಿಂಗ ಸುತ್ತಾ ಇತ್ತು. ಇದಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು ಅಲ್ಲಿ ಎಷ್ಟು ಚೆನ್ನಾಗಿ ಕಲ್ಲಿನ ಶಿವಲಿಂಗ ತುಂಬಾ ಚೆನ್ನಾಗಿ ಸುತ್ತೈತೆ. ಇದು 21 ಅಡಿ ಎತ್ತರದ ರೂಬಿ ಕಲ್ಲಿನ ಶಿವಲಿಂಗ ತುಂಬಾ ಚೆನ್ನಾಗಿದೆ. ಇದು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಾಡಿದ್ದು. ಇದು ಇವತ್ತೇ ಲಾಸ್ಟು, ಅಂದರೆ ಸಂಡೇನೇ ಲಾಸ್ಟ್ ಇದು. ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು ಅಲ್ಲಿ ಯಾವ ಥರ ಅದು ಸುತ್ತಾ ಇದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಅಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ಥರ ಆಗಿದೆ ಅಂತ. ಬಿಸಿಲಿತ್ತು, ಬಟ್ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಇದೆಲ್ಲ ನೋಡ್ಕೊಂಡು ಬಂದ ನಂತರ ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಹಾಗೆ ಅಲ್ಲಿಗೂ ಕೂಡ ಬಂದಿದ್ವಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.